ಅದು ಹೆಂಗೆ ಒಬ್ಬ ಮುಖ್ಯಮಂತ್ರಿ ಮೇಲೆ ಚಾರ್ಜ್ ಮಾಡೋಕ್ಕಾಗ್ತದೆ? ಇದು ಪ್ರಾಸಿಕ್ಯೂಷನ್ ಪರ್ಮಿಷನ್ ಕೊಡೋದರ ಅರ್ಥ ಏನಂದರೆ, ಅವರೇ ಡೈರೆಕ್ಟಾಗಿ ಪರ್ಮಿಷನ್ ಕೊಟ್ಟು ಅವ್ರು ಪ್ರಾಸಿಕ್ಯೂಟ್ ಮಾಡಿರಿ ಅಂತ ಹೇಳಿದ್ರು. ಸಾಮಾನ್ಯ ಮನುಷ್ಯನೂ ಸಹಿತ ಪ್ರಾಸಿಕ್ಯೂಟ್ ಹಂಗೆ ಮಾಡೋದಿಲ್ಲ. ವಿದೌಟ್ ಎವಿಡೆನ್ಸ್ ಪೊಲೀಸರು ಹಂಗೆ ಮಾಡೋಕ್ಕಾಗೋದಿಲ್ಲ. ಇದರಲ್ಲಿ ಪೊಲೀಸರ ಇನ್ವಾಲ್ವ್ಮೆಂಟನೇ ಇಲ್ಲ. ಪೊಲೀಸರು ಇಲ್ದೇ ಡೈರೆಕ್ಟಾಗಿ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟದ್ದು ಇದು. ಇದನ್ನು ನಾವು ಖಂಡಿಸ್ತಾ ಇದ್ದೀವಿ.
ಸರ್, ಸಾಕ್ಷಿಗಳ ಸಮೇತ ಅವರು ಕೊಟ್ಟಿರೋದು 3 ಜನ ಕಂಪ್ಲೇಂಟ್ ಮಾಡಿದ್ದಾರೆ. RTI ಕಾರ್ಯಕರ್ತರು ಸಾಕ್ಷಿಗಳ ಸಮೇತ ಅವರು ಕಂಪ್ಲೇಂಟ್ ಮಾಡಿದ್ದಾರೆ.
ಕಂಪ್ಲೇಂಟ್ ಮಾಡಿದ್ರೆ ಸಾಕ್ಷಿ ಅಲ್ಲ, ಸಾಕ್ಷಿನ ಬೇರೆ.
FIR ಆಗಿಲ್ಲ.
ಸಾಕ್ಷಿ ಅಂದರೆ ಏನು ಅಪರಾಧ ಮಾಡಿದ್ದಾರೆ ಆ ಮೂಡ ಹಗರಣದಲ್ಲಿ ಅವರಿಂದ ಆದಂಥ ಅಪರಾಧ ಡೈರೆಕ್ಟ್ ಎವಿಡೆನ್ಸ್ ಬೇಕಾಗ್ತದೆ. ಅಂಥ ಡೈರೆಕ್ಟ್ ಎವಿಡೆನ್ಸ್ ಯಾವುದನ್ನು ತೋರಿಸಲಿಕ್ಕೆ ಅವ್ರಿಗೆ ಆಗಿಲ್ಲ. ಅದಕ್ಕಾಗಿ ಇದಕ್ಕೆ ನಾವು ಹೋರಾಟಕ್ಕೆ ನಿಂತಿದ್ದೇವೆ ಇದ್ರ ವಿರುದ್ಧವಾಗಿ. ಒಂದು ನಿಮಿಷ, ಇಲ್ಲೇನಾಗಿದೆ ಅಂದರೆ, ಇಡೀ ಕರ್ನಾಟಕದ ತುಂಬ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಹುಸಂಖ್ಯಾತರು ಸಿದ್ದರಾಮಯ್ಯನವರ ಪರವಾಗಿದ್ದಾರೆ ಮತ್ತು BJP ಕಾರ್ಯಕರ್ತರು, BJP ಮುಖಂಡರನ್ನು ಬಿಟ್ಟರೆ ಬೇರೆದವ್ರು ಯಾರೂ ಇಲ್ಲಿ ಹೋರಾಟ ಮಾಡ್ತಾ ಇಲ್ಲ ಅವ್ರ ಪರವಾಗಿ. ಅದಕ್ಕಾಗಿ ತಮಗೆ ಹೇಳ್ತೀನಿ, ಇದು ಎಲ್ಲ ಸುಳ್ಳು, ರಾಜಕೀಯವಾಗಿ ಇದಾಗಿದೆ, ರಾಜಕೀಯದಿಂದ ಇದು ಉತ್ತೇಜಿತಗೊಂಡಿದೆ. ಅದಕ್ಕಾಗಿ ಅವ್ರು ಮಾಡ್ತಾ ಇದ್ದಂಥ BJP ಅವ್ರ ಹೋರಾಟ ಇದು, ಇದು ಜನಸಾಮಾನ್ಯರಲ್ಲ.
ಸರ್, ಈಗ ನೋಡಿ, ತಾವೆಲ್ಲ ವಕೀಲರಿದ್ದೀರಿ, ಬೇರೆಯವ್ರು ಬಿಟ್ಟಾಕಿ ಅನ್ಕಾನ್ಸ್ಟಿಟ್ಯೂಷನಲ್, ಇಲ್ಲಿಗಲ್, ಅಗೇನ್ಸ್ಟ್ ಗೌರ್ಮೆಂಟ್ ಈ ತರ ಎಲ್ಲ ದೊಡ್ಡ ದೊಡ್ಡ ಪದಗಳು ಬಳಕೆ ಮಾಡಿದ್ದೀರ ಅಲ್ವಾ?
ಹೌದು ಹೌದು.
According to which article and according to which act governor is unconstitutional, governor stand is illegal ಅನ್ನೋದು ಹೇಳಿ.
ಅಲ್ರಿ, ಅದೇ ಸೆಕ್ಷನ್ 17 ಅನ್ನು ಹೇಳ್ತೈತಲ್ರಿ, ಅಲ್ಲಿ ಏನಿದೆ ಅಂದರೆ,
ಅಲ್ಲ, ಗವರ್ನರ್ ನಡೆ ಅನ್ಕಾನ್ಸ್ಟಿಟ್ಯೂಷನಲ್ is doing ಇಲ್ಲಿಗಲ್ ಆಕ್ಟ್ ಅಂತಿರಲ್ಲ, according to the what article of the Indian constitution ಹೇಳಿ.
ಹೌದು, ದುರುಪಯೋಗ ಮಾಡ್ಕೊಂಡಿದ್ದಾರೆ ಅವರ ಅಧಿಕಾರ.
ಆರ್ಟಿಕಲ್ ಯಾವ ಆರ್ಟಿಕಲ್ ಪ್ರಕಾರ ಹೇಳಿ, ಯಾವ ಆಕ್ಟ್ ಪ್ರಕಾರ ಹೇಳಿ, ತಾವು ವಕೀಲರಿದ್ದೀರಿ.
ಇಲ್ಲ, ಅಲ್ಲಲ್ಲ, ಕಾನೂನು ಪ್ರಕಾರವಾಗಿಯೇ ನಾನು ಹೇಳ್ತಾ ಇದ್ದದ್ದು.
F
ಅವ್ರೇನು ಮಾಡಬೇಕಾಗಿತ್ತಂದರೆ, ಪರ್ಮಿಷನ್ ಕೊಡಬೇಕಾದ್ರೆ ವಿದೌಟ್ ಎ ಎವಿಡೆನ್ಸ್, ಅದಕ್ಕಿಂತ ರೀಸನೇಬಲ್ ಪ್ರಿಮಾ ಫೇಸಿಯ ಕೇಸ್ ಇರಬೇಕಾಗ್ತದೆ. ಎವಿಡೆನ್ಸ್ ಇಲ್ಲದೆ, ಪ್ರಿಮಾ ಫೇಸಿಯ ಕೇಸ್ ಇಲ್ಲದೇನೆ ಸುಮ್ಮನೆ ಪ್ರಾಸಿಕ್ಯೂಷನ್ಗೆ ಪರ್ಮಿಷನ್ ಕೊಡೋದು ಇದು ದುರುದ್ದೇಶಪೂರಿತ ಅಂತ ಹೇಳ್ತಾ ಇದ್ದೇವೆ ನಾವೀಗ.
Without any FIR, without any FIR.
ಅದೇ ಯಾವ ಇದ್ರಲ್ಲಿ ತಪ್ಪು ಮಾಡಿದ್ದಾರೆ ಹೇಳಿ ಸರ್. ಅವ್ರಿಗೆ ಇವಾಗ ಶಿಕ್ಷೆ
70 70
ವಿದೌಟ್
ಕೊಡ್ಬೋದಾ ಗವರ್ನರ್ಗೆ? ಹಾಗಾದ್ರೆ ಗವರ್ನರ್ನ ಜೈಲ್ ಕಳಿಸ್ಬೋದಾ?
ಗವರ್ನರ್ಗೆ ಅಧಿಕಾರ ಇದೆ. ಯಾವಾಗ
ಗವರ್ನರ್ನ ಜೈಲ್ ಕಳಿಸ್ತೀರಾ?
ಗವರ್ನರ್ ಜೈಲಿಗೆ ಕಳಿಸಿ.
ನೋಡಿ, ನಾವು ಅವರ ಮೈಕ್ ತಗೊಳ್ಳಿ, ಮೈಕ್ ತಗೊಳ್ಳಿ.
ಸ್ನೇಹಿತರೆ, ಇದರಲ್ಲಿ ಪ್ರೇಮಾಫೀಸಿಯ ಕೇಸ್ ಅಂತ ನಮ್ಮ ಅಧ್ಯಕ್ಷರು ಹೇಳಿದ್ರು. ಯಾವುದೇ ಕೇಸ್ ರಿಜಿಸ್ಟರ್ ಆಗಬೇಕಾದ್ರೆ ಒಂದು ಪ್ರೇಮಾಫೀಸಿಯ ಕೇಸ್ ಇರುತ್ತೆ. ಯಾವುದೇ ನೀವು ಪೊಲೀಸ್ ಸ್ಟೇಷನ್ಗೆ ಹೋಗ್ಲಿ, ಹೊರನೋಟಕ್ಕೆ ಅದು ಅಪರಾಧ ಅಂತ ಕಾಣಬೇಕು.
FIR number.
ಇದ್ರಲ್ಲಿ ಅಪರಾಧ ಅಂತಲೇ ಕಾಣ್ತಿಲ್ಲ. ನಮ್ಮ ಅಡ್ವೊಕೇಸಿಲಿ ನಮ್ಮ ಎಂಟೈರ್ ಏನು ಒಂದು 40,000 ಅಡ್ವೊಕೇಟ್ಸ್ ಇದೀವಿ, ಮೋರ್ ದೆನ್ ಅಡ್ವೊಕೇಟ್ಸ್ ಇದೀವಿ. ನಮ್ಮ OBCಲೇ ಒಂದು 20,000 ಜನ ಅಡ್ವೊಕೇಟ್ಸ್ ಇದೀವಿ. ನೀವು ಯಾರು ಕೇಳಿದ್ರು it is illegal ಅಂತ ಹೇಳೋದು, ಯಾರು ಇಲ್ಲಿಗಲ್ ಅಂತ ಹೇಳ್ತಾ ಇಲ್ಲ ಇವರು.
It is a illegal act, it is of the governor. ಅದನ್ನ ನಾವು ಖಂಡಿಸ್ತೀವಿ. ಅದನ್ನ ಜೈಲ್ಗೆ ಹಾಕ್ಸೋದು ಬಿಡೋದು ಅದು ನೆಕ್ಸ್ಟ್ ಕ್ವಶನ್. ಇವರು ಮಾಡಿರೋ ಆಕ್ಷನ್ ಏನಿದೆ, it is illegal, unconstitution. Prima facie ಕೇಸೇ ಇಲ್ಲ ಇದ್ರೊಳಗೆ.